ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಮಜ್ದೂರ್ ಸಂಘ ರಿಜಿಸ್ಟರ್ ಒಕ್ಕೂಟ ವತಿಯಿಂದ ಇಂದು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ನಮಗೆ ನೀಡಬೇಕಾಗಿರುವ ಬಾಕಿ ವೇತನವನ್ನು ಕೂಡಲೇ ನೀಡಬೇಕೆಂದು ಸರ್ಕಾರಕ್ಕೆ
ಪ್ರತಿಭಟನೆ ಹಮ್ಮಿಕೊಂಡಿರೋದು ನಮಗೋಸ್ಕರ ಅಲ್ಲ, ಕಾರ್ಮಿಕರ ಹಿತಕ್ಕೋಸ್ಕರ ಈ ರಾಜ್ಯ ಬಿ ಎಂ ಎಸ್ ಮಜ್ದೂರ್ ಸಂಘಟನೆ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದೆ. ಇದು ಬಸವ ಕಲ್ಯಾಣದಿಂದ ಜಾಥಾ ಬಂದಿದೆ, ನಿಪ್ಪಾಣಿಯಿಂದ ಜಾಥಾ ಬಂದಿದೆ, ಮೈಸೂರು ಕಡೆಯಿಂದನೂ ಜಾಥಾ ಬಂದಿದೆ. ಎಲ್ಲ ಘಟಕಗಳು ವಿಷಯ ತಿಳಿಸಿ ಈ ಜಾಥಾ ಕಾರ್ಯಕ್ರಮ ಅವರ ಆಗು ಹೋಗುಗಳು, ಅವರ ಕಷ್ಟ ಸುಖಗಳನ್ನು ಸ್ಪಂದಿಸೋಕ್ಕೋಸ್ಕರ ನಾವು ಇದನ್ನೆಲ್ಲ ನಡ್ಸ್ಕೊಂಬಂದಿದ್ದೀವಿ. ನಮಗೆ ಒಂದು ಒಂದು ಇಪ್ಪತ್ತ್ಮೂರರಲ್ಲಿ ಒಂದು ಒಂದು ಇಪ್ಪತ್ತರ ವೇತನ ಪರಿಷ್ಕರಣೆ ಆಯಿತು. ಮೂವತ್ತು ತಿಂಗಳು ಬಾಕಿ ಕೊಡಬೇಕು, ಮೂವತ್ತು ತಿಂಗಳು ದುಡಿದ ಹಣ ದುಡಿದ ಹಣ ಕೊಡಬೇಕು. ನಾವು ಬಿಟ್ಟಿ ಭಾಗ್ಯ ಕೇಳ್ತಾ ಇಲ್ಲ, ನಾವು ಗೆ ದುಡಿಮೆಯಾಗೆ ಪ್ರತಿಫಲವಾಗಿ ಮೂವತ್ತೆಂಟು ತಿಂಗಳು ಕೊಡ್ ಕೊಡೋ ಹಣ ಕೊಟ್ಟಿಲ್ಲ. ಇನ್ನೂ ಐದು ವರ್ಷ ಆಯಿತು. ಒಂದು ಸಾವಿರದ ಐನೂರು ಕೋಟಿ ರೂಪಾಯಿ ಹಣ ಕೊಡಬೇಕು. ಇಲ್ಲ ಸರ್ಕಾರ ಆದರೂ ಕೊಡಬೇಕು, ಇಲ್ಲ ಸಂಸ್ಥೆ ಆದರೂ ಕೊಡಬೇಕು. ಯಾರೂ ನಮ್ಮ ಕಡೆ ಗಮನ ಹರಿಸ್ತಾ ಇಲ್ಲ. ಕಾರ್ಮಿಕರಿಗೆ ಶೋಷಣೆ ಆಗ್ತಾ ಇದೆ. ಕಾರ್ಮಿಕರ ಭಾವನೆ ಅಂತ ನೋಡ್ತಾ ಇಲ್ಲ. ಬರೀ ಅತಿ ಹೆಚ್ಚಿನ ಒತ್ತಡದಲ್ಲಿ ಕೆಲಸ ತಗೊಂತಾರೆ, ನಮಗೆ ಕೊಡಬೇಕಾಗಿರೋ ಒಂದು ಸವಲತ್ತನ್ನ ಕೊಡ್ತಾ ಇಲ್ಲ. ಅದಕ್ಕೋಸ್ಕರನೇ ಈ ಅವ್ರ ಕಣ್ ತಿರುಗಿಸಲು, ಸರ್ಕಾರದ ಕಣ್ ತಿರುಗಿಸಲು ಹಲವು ಬಾರಿ ನಾವು ಸಾರಿಗೆ ಸಚಿವರಿಗೂ ಸಹ ಪತ್ರ ನೀಡಿದ್ದೀವಿ, ಸಂಸ್ಥೆಯ ವ್ಯವಸ್ಥಾಪಕರಿಗೂ ಸಹ ಪತ್ರ ನೀಡಿದ್ದೀವಿ. ಆದರೆ ಅವ್ರು ಯಾರೂ ಕೂಡ ಇಲ್ಲಿವರೆಗೂ ನಮ್ಮ ಗಮನ ಹರಿಸೇ ಇಲ್ಲ. ಬೇಕಾದಿದ್ದವ್ರಿಗೆ ಸರ್ಕಾರಿ ನೌಕರರು ಬರೀ ಪೆಂಡವ್ ಮಾಡ್ತೀನಿ ಅಂದರು. ಅವ್ರಿಗೆ ಆ ಮಾರನೇ ದಿನನೇ ಒಂದು ಆಗಸ್ಟ್ ಒಂದರ ತಿಂಗಳ ಜ ಸಂಬಳದಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ಜಾರಿ ಜಾರಿ ಆಯಿತು. ಆದರೆ ನಾವು ಎಷ್ಟೇ ಕೂಗಿದ್ರು, ಎಷ್ಟೇ ಅವ್ರಿಗೆ ತಿಳಿ ಹೇಳಿದ್ರು, ಎಷ್ಟೇ ನಾವು ಹೋಗಿ ಕಾಂಟ್ಯಾಕ್ಟ್ ಮಾಡಿದ್ರು, ಸಂಘಟನೆಗೆ ಒತ್ತು ಕೊಡದೆ ಎಲ್ಲ ರೀತಿಯಲ್ಲೂ ನಮಗೆ ಶೋಷಣೆ, ಅನ್ಯಾಯ, ಸಂಬಳದಲ್ಲೂ ಅನ್ಯಾಯ, ಕೆಲಸದಲ್ಲೂ ಅತಿ ಹೆಚ್ಚಿನ ಒತ್ತಡದ ಕೆಲಸ, ಇಂಕ್ರಿಮೆಂಟ್ ಕಡಿತ, ಶೋಷಣೆ ಅಂದರೆ ಇಡೀ ಮಾನವಕ್ಕೂ ಶೋಷಣೆ ಎಲ್ಲಿ ಆಗಿ ನಡೀತಾ ಇದೆ ಅಂದರೆ ಅದು ಕೆ ಎಸ್ ಆರ್ ಟಿ ಸಂಸ್ಥೆಯಲ್ಲಿ ಮಾತ್ರ ನಡೀತಾ ಇದೆ ಅಂತ ನಾನು ಈ ವಿಷಯ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಇದಕ್ಕೆಲ್ಲ ಕಡಿವಾಣ ಹಾಕೋಕ್ಕೆ ನೀವು ಮಧ್ಯವರ್ತಿಯಾಗಿ ಸರ್ಕಾರಕ್ಕೆ, ಸಂಸ್ಥೆಗೆ ತಾವು ಎಚ್ಚರಿಕೆ ಕೊಟ್ಟು ತಾವು ಕಣ್ತರಿಸಬೇಕು ಅಂತ ನಿಮ್ಮ ಮುಖಾಂತರ ನಾವು ಭಾರತೀಯ ಮಜ್ದೂರ್ ಸಂಘ ಕೇಳ್ಕೊಂತ ಇದ್ದೆ.
ಸರಿಯಾದ ಸಂಬಳಕ್ಕೆ ಸಿಗಬೇಕಾಗಿರ್ತಕ್ಕಂಥ ವೇತನ ಬಾಕಿ, ಅವರಿಗೆ ಏನು ನಾಲ್ಕು ವರ್ಷಕ್ಕೆ ಒಂದು ಸರಿ ಪ್ರತಿ ಸಾರಿ ವೇತನ ಪರಿಷ್ಕರಣೆಯನ್ನು ಮಾಡಿಕೊಡ್ತಾರೆ, ಆ ವೇತನ ಪರಿಷ್ಕರಣೆ ತಕ್ಷಣಕ್ಕೆ ಜಾರಿಗೊಳಿಸಿಕೊಡ್ಬೇಕು ಅಂತಕ್ಕಂಥದ್ದು ಆಗ್ರಹಿಸಿ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ವಿಷಯಕ್ಕೂ ಕೂಡ ಚಾರ್ಜ್ ಶೀಟನ್ನು ಕೊಟ್ಟು ಕಿರುಕುಳ ಕೊಡ್ತಾ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ನಿಮ್ಮ ಗಮನಕ್ಕೆ, ನನ್ನ ಗಮನಕ್ಕೆ ಬಂದಿರೋ ಹಾಗೆ ಒಂದೊಂದು ಡಿಪೋದಲ್ಲಿ ತಿಂಗಳಿಗಿಲ್ಲ ಅಂದರೂ ಐವತ್ತು ನೂರು ನೂರು ಚಾರ್ಜ್ ಶೀಟ್ ಕೊಟ್ಟು ನೌಕರರಿಗೆ ಪನಿಷ್ಮೆಂಟ್ ಮಾಡ್ತಾ ಇದ್ದಾರೆ. ಸಣ್ಣ ಸಣ್ಣ ಪನಿಷ್ಮೆಂಟು, ದೊಡ್ಡ ಪನಿಷ್ಮೆಂಟು, ಇದು ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯವರು ಮೇಲಧಿಕಾರಿಗಳಿಗೆ ಭ್ರಷ್ಟಾಚಾರಕ್ಕೆ ಕಾರಣ ಆಗ್ತಾಯಿದೆ. ಯಾರು ದುಡ್ಡನ್ನು ಕೊಡ್ತಾರೆ ಅವರಿಗೆ ಕಡಿಮೆ ಶಿಕ್ಷೆ, ಯಾರು ದುಡ್ಡಕ್ಕೋಸ್ಕರನೇ ಸುಳ್ಳು ಸುಳ್ಳು ಚಾರ್ಜ್ ಶೀಟನ್ನು ಕೊಟ್ಟು ಕಿರುಕುಳ ಕೊಡ್ತಾ ಇರೋದನ್ನು ಗಮನಿಸ್ತಾ ಇದ್ದೇವೆ. ಈ ಕಾರಣಕ್ಕೋಸ್ಕರವಾಗಿ ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಆಡಳಿತ ಮಂಡಳಿ, ಸರ್ಕಾರ ತಕ್ಷಣ ಈ ಒಂದು ಸಾರಿಗೆ ನೌಕರರ ಸಮಸ್ಯೆಯನ್ನು ಪರಿಹರಿಸಬೇಕು. ಪರಿಹರಿಸಲಿಲ್ಲ ಅಂತಂದರೆ ಈ ರೀತಿಯ ನಿರಂತರ ಹೋರಾಟವನ್ನು ಮುಂದುವರಿಸ್ತೀವಿ ಅಂತೇಳಿ.